ಚುನಾವಣೆಗೆ ನೀಡಲಿಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ರು ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತೈತೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಡೀ ತಮ್ಮ ಕೆಲಸ ಮಾಡ್ತಾಯಿದೆ. ಪತ್ರಿಕೆಯಲ್ಲಿ ನೋಡಿದ್ವಿ ನಾವು, ಬಂಗಾರ ಸಿಕ್ಕಿದೆ ಅದು ಇದು ಅಂತೆಲ್ಲ ಇದೆ. ಆದರೆ ಬಿಹಾರ ಚುನಾವಣೆ Congress ಪಕ್ಷಕ್ಕೆ ಇದನ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ತಳಕು ಹಾಕೋದೇನಿದೆ ಅದು ರಾಜಕಾರಣವೇ ಹೊರತು ಬೇರೆ ಏನಲ್ಲ.
ಸರ್, ಈಗ ಸಾಕಷ್ಟು ಜನ
ಅಲ್ಲ, ಫಂಡಿಂಗ್ ಮಾಡಕ್ ಹೊರಟಿದ್ರು ಚುನಾವಣೆಗೆ, ಸಚಿವಾಕಾಂಕ್ಷಿಗಳಾಗಿದ್ರು, ಫಂಡಿಂಗ್ ಮಾಡಕ್ ಹೊಂಟಿದ್ರು ಅನ್ನುವಂಥ ಆರೋಪ ಕೂಡ.
ಅಲ್ಲ, ಸಚಿವಾಕಾಂಕ್ಷಿಗಳು ಶಾಸಕರಿದ್ದರು ಇದ್ದಿರ್ಬೋದು, ಆದರೆ ಇವೆಲ್ಲ ಏನಿವೆ ಇದು ಊಹಾಪೋಹ ಹಾಗೂ BJPಯವರು ಸೃಷ್ಟಿಸಿರ್ತಕ್ಕಂಥ ಒಂದು ಕತೆ.
ಸರ್, ಈಗ ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಆದಂಥ ಒಂದು ದೌರ್ಜನ್ಯ ಐತಲ್ಲ ಸರ್, ಅದ್ರ ಬಗ್ಗೆ ರಾಜ್ಯ ಸರ್ಕಾರ ಮಾಧ್ಯಮಗಳ ಮೂಲಕ ಖಂಡಿಸ್ತಾ ಇದೆ. ಕಾನೂನು ಪ್ರಕಾರ ಯಾರ ಮೇಲೆ ಇವತ್ತಿನವರೆಗೂ ಕ್ರಮ ಕೈಗೊಂಡಿಲ್ಲ ಅನ್ನೋದು, ಭಾಸ್ಕರ್ ರಾವ್ ಮೇಲೆ ಆಗಿರ್ಬೋದು, ಈ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡ್ತಾರೆ ಅವ್ರ ಮೇಲೆ ಆಗಿರ್ಬೋದು.
ನೋಡಿ, ಗವಾಯಿಯವರ ಅಪಮಾನ ಮಾಡುವಂಥ ಪ್ರಯತ್ನ, CJ Chief Justice of India ಅವ್ರನ್ನ ಅಪಮಾನ ಮಾಡುವಂಥ ಪ್ರಯತ್ನ ಏನಾಗಿದೆ ಇದು ಅತ್ಯಂತ ದುರ್ದೈವದ್ದು. ಕಳೆದ ಹತ್ತಾರು ವರ್ಷಗಳಿಂದ, 10-12 ವರ್ಷಗಳಿಂದ ಈ ದೇಶದಲ್ಲಿ ಯಾವ ರೀತಿಯಾಗಿ ಮನೋಭಾವ ಬೆಳೀತಾ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ನಾನು ಇಷ್ಟೇ ಬಯಸ್ತೀನಿ, ಎಲ್ಲೆಲ್ಲಿ ಈ ರೀತಿಯಾಗಿರ್ತಕ್ಕಂಥ ಮನಸ್ಸಿದೆ, ಮನಸ್ಸುಗಳಿವೆ. ಇದು ಇವತ್ತು ಒಂದೇ ಸಲ ಅಲ್ಲ, CJI ಮೇಲೆ ಈ ರೀತಿ ಅವಮಾನಕರವಾಗಿರ್ತಕ್ಕಂಥ ಘಟನೆಗೆ ಕಾರಣ ಆಯಿತು. ಗಾಂಧೀಜಿಯವರನ್ನು ಅವ್ರ ಫೋಟೋ ಇಟ್ಟು ಹೇಗೆ ಅದಕ್ಕೆ ಪ್ರತಿಕ್ರಿಯಿಸಿದರು, ಹೇಗೆ ಅವಮಾನ ಮಾಡಿದರು ಅನ್ನೋದನ್ನು ತಾವು ನೋಡಿದ್ದೀರಿ. ಬೇರೆ ಬೇರೆ ನಾಯಕರುಗಳ ಬಗ್ಗೆ ಯಾವ ರೀತಿಯಾಗಿರ್ತಕ್ಕಂಥ ಅಶ್ಲೀಲ ಮಾತುಗಳನ್ನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನೋಡಿದ್ದೀರಿ. ಇವೆಲ್ಲವೂ ನಿಲ್ಲಬೇಕಾದ್ರೆ ನಮ್ಮ ಮನಸ್ಥಿತಿಗೆ ಬದಲಾವಣೆ ಆಗಬೇಕು. ಆದರೆ ದುರ್ದೈವದಿಂದ ಕೇಂದ್ರ ಸರ್ಕಾರ ಈ ದಿಸೆಯೊಳಗೆ ಅತ್ಯಂತ ಗಂಭೀರವಾದ ಹೆಜ್ಜೆಗಳನ್ನು ಇಡಬೇಕು.
ಸರ್, ಈ
ಸರ್, ಸಚಿವ
ಸರ್ ಈಗ
ಅಧಿಕಾರ ಹಸ್ತಾಂತರ ಮತ್ತು ಸಿದ್ದರಾಮಯ್ಯನವರು 13ನೇ ತಾರೀಕು ಔತಣ ಕೂಟ ಕರೆದಿದ್ರು, ಇದಕ್ಕೇನಾರ ಇದು ಇದೆ ಸರ್?
ಸಂಪುಟ ವಿಸ್ತರಣೆ ಬಗ್ಗೆ.
13ನೇ ತಾರೀಕಿಗೆ ಊಟಕ್ಕೆ ಬರಬೇಕು ಅಂತ ನಮ್ಮನ್ನೆಲ್ಲರನ್ನೂ ಕರೆದಿದ್ದಾರೆ. ಸಚಿವರೆಲ್ಲರೂ ಊಟಕ್ಕೆ ಬರಬೇಕು ಅಂತ ಹೇಳಿದ್ದಾರೆ. ಅವರೇ ಹೇಳಿದ್ದಾರೆ ಇದಕ್ಕೆ ರಾಜಕೀಯವಾಗಿರ್ತಕ್ಕಂಥ ಏನೂ ಅರ್ಥ ಯಾರೂ ಕಲ್ಪಿಸುವಂಥ ಅವಶ್ಯಕತೆ ಇಲ್ಲ ಅಂಥೇಳಿ. ಅವ್ರು ಅಲ್ಲಿಗೆ ಹೇಳಿದ ಮೇಲೆ ಅದು ಫುಲ್ ಪಾಯಿಂಟ್ ಬಿತ್ತಲ್ಲ.
ಅಲ್ಲ, ನವೆಂಬರ್ ಕ್ರಾಂತಿ ಆಗ್ತಾ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಈ
ಈಗ ಸಾಕಷ್ಟು ಜನ ಶಾಸಕರು ಸಚಿವರಾಗಬೇಕಂತೇಳಿ ಕೂಡ ಹಂಬಲಿಸ್ತಾ ಇದ್ದಾರೆ. ಹಿರಿಯ ಸಚಿವರು ಕೂಡ ಬಿಟ್ಕೊಟ್ರೆ ಸಂಪುಟ ಪುನರ್ರಚನೆ ಆದ್ರೆ ನಾವು ಕೂಡ ಸಚಿವರಾಗ್ತೀವಿ ಅನ್ನೋ ಮಾತನಾಡ್ತಾ ಇದ್ದಾರೆ. ಯಾವಾಗ ಸರ್ ಸಚಿವ ಸಂಪುಟ ಪುನರ್ರಚನೆ ಆಗೋದು?
ಸಂಪುಟ ರಚನೆ ಪುನರ್ರಚನೆ ಅದೆಲ್ಲ ಹೈಕಮಾಂಡ್ಗೆ ಬಿಟ್ಟಿರ್ತಕ್ಕಂಥ ವಿಷಯ. ನೀವು ಎಲ್ಲ ಗಮನಿಸಿದಿರಿ, ನಿಮ್ಮ ಮೂಲಕ ನಾವು ಗಮನಿಸಿದ್ದೇವೆ. ಖರ್ಗೆ ಅವ್ರು ಏನು ಹೇಳಿದರು? ಸಂಪುಟ ಪುನರ್ರಚನೆ ವಿಚಾರ ಆಗಲಿ, ಮಂತ್ರಿಗಳನ್ನು ಮಾಡುವ ವಿಚಾರ ಆಗಲಿ, ಯಾವುದೇ ಕಾರಣಕ್ಕೆ ಯಾರೂ ಪತ್ರಿಕಾ ಪರಿಷತ್ಗಳಲ್ಲಿ ಮಾತನಾಡಕೂಡದು. ನಾನೊಬ್ಬ Congress ಸಿನ ಶಿಸ್ತಿನ ಸಿಪಾಯಿ, ನಾನು ಅವ್ರ ಮಾತನ್ನು ಪಾಲಿಸ್ಬೇಕಾಗ್ತದೆ.
ಸರ್, ಈಗ ಮೈಸೂರಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು, ಪ್ರತಾಪ್ ಸಿಂಹ ಅವರು ಗಂಭೀರವಾದಂಥ ಆರೋಪ ಮಾಡಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯನವರು ವರ್ಗಾವಣೆ ದಂಧೆ ನಡೆಸ್ತಾ ಇದ್ದಾರೆ ಅನ್ನುವಂಥ
ಕಮಿಷನ್ ಸಚಿವರಾಗಿದ್ದಾರೆ,
ಪೊಲೀಸ್ ಇಲಾಖೆಯನ್ನ ಕಮಾಂಡಿಂಗ್ ಮಾಡ್ತಾ ಇದ್ದಾರೆ.
ಈಗೇನು ಈಗ ವರ್ಗ ವರ್ಗ ಅದಾವ, ಈಗ ವರ್ಗ ವರ್ಗ ಅದಾವ.
ಏ ತಡ್ರಿ, ಅವರ ಆರೋಪ.
ಹಿಂದೆ ವರ್ಗಾವಣೆ ಆಗಿದಾವಲ್ಲ ಸರ್, ಪೊಲೀಸ್ ಇಲಾಖೆಯಲ್ಲಿ ಕೂಡ ಒಂದ್ 2-3 ದಿನದಿಂದ ಸಾಕಷ್ಟು ವರ್ಗಾವಣೆ ಆಗಿದಾವೆ.
ಅಲ್ಲ ಅಲ್ರಿ, ಈಗ ಒಂದು ಎರಡು ಯಾವ ಆಡಳಿತಾತ್ಮಕ ಕಾರಣಗಳಿಂದ ನಡೆದಿರ್ಬೋದು, ಆದರೆ ವರ್ಗ ವರ್ಗಿ ಈಗಿಲ್ಲ. ಆದ್ದರಿಂದ ಈ ರೀತಿ ಸಂಬಂಧ ಇಲ್ಲದ ಸಂಬಂಧ ಕಲ್ಪಿಸಿ ಆ ರೀತಿ ಟೀಕೆ ಮಾಡೋದೇನಿದೆ ಸರ್ವತಾ ಸರಿಯಲ್ಲ. ನಮಗೆಲ್ಲರಿಗೂ ಗೊತ್ತಿದ್ದಾಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಹಸ್ತಕ್ಷೇಪ ಅನ್ನಿ ಅಥವಾ ಆ ವರ್ಗ ವರ್ಗಿಯಲ್ಲಿ ಅವರು ಪಾಲ್ಗೊಳ್ಳೋದಾಗಲಿ ಮಾಡೋದಿಲ್ಲ ಅನ್ನೋದು ನಮಗಂತೂ ಸ್ಪಷ್ಟ ಆಗಿದೆ.
Okay sir.
ಆಮೇಲೆ ಇನ್ನೊಂದು ಮಾತು ಹೇಳಬೇಕು ನಾನು ನಿಮಗೆ.
ಇಲ್ಲ.
ಇವತ್ತು ನಾನು ಬಂದಾಗ ರಟ್ಟಿಹಳ್ಳಿಯಲ್ಲಿ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಬನ್ನಿಕೋಡವರು ಹಾಗೂ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ UB Banakar ಅವರು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಾರ್ ಅಸೋಸಿಯೇಷನ್ ಉಪಾಧ್ಯಕ್ಷರು ತೊಗರ್ಸಿ ಅವರು, ಅವರೆಲ್ಲರೂ ಅವ್ರದ್ದು ಒಕ್ಕೊರಲಿನ ಒಂದು ಮಾತೇನಿತ್ತು ಅಂದರೆ, ರಟ್ಟಿಹಳ್ಳಿ ಕೋರ್ಟನ್ನು ಫುಲ್ ಟೈಮ್ ಕೋರ್ಟ್ ಮಾಡಿ ಪೂರ್ಣ ಅವಧಿಯ ಕೋರ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅವರು ಅಷ್ಟೇ ಹೇಳಿಲ್ಲ, ನನ್ನ ಹತ್ರ ಕಡತ ಬಂದಿದೆ ಅಂತ ಹೇಳಿದ್ದಾರೆ. ನನ್ನ ಹತ್ರ ಕಡತ ಬಂದಿದ್ದರೆ ನಾನು 2-3 ದಿವಸದ ಒಳಗಾಗಿ ಅದು ಫುಲ್ ಟೈಮ್ ಕೋರ್ಟ್ ಆಗೋದಕ್ಕಾಗಿ ಏನು ಕ್ರಮ ತಗೋಬೇಕು, ಸಕಾರಾತ್ಮಕ ಕ್ರಮ ತಗೋತೀನಿ. ಇಲ್ಲಿ ಫುಲ್ ಟೈಮ್ ಕೋರ್ಟ್ ಆಗೋದಕ್ಕೆ ಎಲ್ಲ ರೀತಿ ಹೆಜ್ಜೆ ಸರ್ಕಾರ ಇಡ್ತದೆ.